ಸಂತತ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಯಸ್ಯ ಕೃಷ್ಣಾಮೃತಮಹಾರ್ಣವ. ಸಂಸಾರಾರ್ಣವಮಗ್ನಾನಾಂ ನರಾಣಾಂ ಪಾಪಕರ್ಮಣಾಂ ಅನ್ಯೋದ್ಧರ್ತಾ ಜಗನ್ನಾಥಂ ಮುಕ್ತ್ವಾ ನಾರಾಯಣಂ ಪ್ರಭುಂ. ಈ ಪದ್ಯದಲ್ಲಿ ಸಂಸಾರಾರ್ಣವಮಗ್ನಾನಾಂ, ಸಂಸಾರ ಸಾಗರದಲ್ಲಿ ಮುಳುಗಿದಂತಹ ವ್ಯಕ್ತಿಗೆ ನರಾಣಾಂ ಪಾಪಕರ್ಮಣಾಂ, ಪಾಪದ ರಾಶಿಯನ್ನು ಮಾಡಿ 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 ಅದರಲ್ಲೇ ಮುಳುಗಿ ಹೋಗಿರುವಂತಹ ವ್ಯಕ್ತಿಗೆ ಜಗನ್ನಾಥನನ್ನು ಹೊರತುಪಡಿಸಿ ನಾನ್ಯೋದ್ಧರ್ತ, ಜಗನ್ನಾಥಂ ನಾರಾಯಣಂ ಪ್ರಭುಂ ಮುಕ್ತ್ವಾ ನಾನ್ಯ ಉದ್ಧರ್ತ, ಇವನನ್ನು ಬಿಟ್ಟು ಬೇರೆ ಉದ್ಧಾರ ಮಾಡುವಂತಹ ವ್ಯಕ್ತಿ ಮತ್ತೊಬ್ಬ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಸಂಸಾರ ಅರ್ಣವ ಅಂತ ಶಬ್ದ ಪ್ರಯೋಗ ಮಾಡಿದ್ದಾರೆ. ಅರ್ಣವ ಅಂತಂದರೆ ಸಮುದ್ರ. ಇದು ಸಮುದ್ರ ಯಾಕೆ ಅಂದರೆ ಸಮುದ್ರದಲ್ಲಿ ಒಂಚೂರು ಓಡಾಡಿದರೆ ಅದರ ಅನುಭವ ಆಗುತ್ತೆ. ಈ ಸಂಸಾರದ ತಾಪತ್ರಯ ಒಂದು ಮುಗೀತು, ಏನೋ ಸರಿ ಹೋಯಿತು ಅಂತ ಅನ್ನೋಷ್ಟರಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿಬೀಳ್ತಾನೆ. ಅದು ಮುಗೀತು ಅನ್ನುವಷ್ಟರಲ್ಲಿ ಅದಕ್ಕಿಂತ ಇನ್ನೊಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿಬೀಳ್ತಾನೆ. ಮುಗಿಯುವುದೇ ಇಲ್ಲ. ಒಂದಾದ್ಮೇಲೆ ಒಂದು ಒಂದು ಮುಗೀತು, ನೆಮ್ಮದಿಯಾಗಿ ಏನೋ ಒಂದು ಮುಂದುವರಿಸೋಣ, ಆಯ್ತಲ್ವ ಸಮಸ್ಯೆ ಪರಿಹಾರ ಆಯ್ತಲ್ವ ಅಂತ ಅಂದ್ಕೊಂಡ್ರೆ ಅದು ಇನ್ನೊಂದು ಕಡೆಗೆ ಎಳ್ಕೊಂಡು ಹೋಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಅವರು ಪ್ರಯೋಗ ಮಾಡುವಾಗ ಸಂಸಾರ ಅನ್ನೋದನ್ನು ಅರ್ಣವನ್ನು ಹೋಲಿಸಿ ಹೇಳ್ತಾರೆ. ಮಗ್ನನಾಗಿದ್ದೆ ಯಾಕೆ ಅಂದರೆ ನಾವು ಹೇಳ್ತೇವಲ್ವ, ಅವನು ತುಂಬ ಮಗ್ನನಾಗಿದ್ದಾನೆ ಆ ವಿಷಯದಲ್ಲಿ. ಮಗ್ನನಾಗುವುದು ಅಂತಂದರೆ ಈಗ ಸಮುದ್ರದಲ್ಲಿ ಬಿದ್ದಿದ್ದೇನೆ ಅನ್ನೋ ಒಂದು ಗಾಬರಿ ಆದರೆ ಇರಬೇಕಲ್ವ. ಏನಾಯಿತು, ಅಯ್ಯೋ ಸಂಸಾರದಲ್ಲಿ ಬಿದ್ದುಬಿಟ್ಟಿದ್ದಾನ, ಹೇಗಾದರೂ ಈಜಿ ಒಂಚೂರು ಹೊರಗೆ ಬರಬೇಕು ಅಂತ ಯಾವುದಾದ್ರೂ ಒಂದು ದೋಣಿಯೋ ಹಡಗೋ ಮಧ್ಯದಲ್ಲಿ ಒಂದು ನಡುಗಡ್ಡೆಯೋ ಏನಾದರೂ ಒಂದು ಸಿಗುತ್ತಾ ಅಂತ ನೋಡೋ ಥರ ಆದರೂ ಯೋಚನೆ ಮಾಡಬೇಕಲ್ವ. ಇದು ಎಮ್ಮೆ ನೀರಿಗೆ ಬಿದ್ದಾಗೆ ಏನೋ ಉಪ್ಪು ನೀರು ಅಂತಲೂ ತಲೆಗೆ ಹಾಕ್ಕೊಳ್ಳದೆ ಏನೋ ಆಟ ಆಡ್ಲಿಕ್ಕೆ ಸಿಕ್ತು ಅನ್ನೋ ಥರ ಅದರಲ್ಲಿ ಆನಂದ ಪಡ್ತಾ ಇದ್ದಾನೆ. ಕೈ ಸೋಲೋ ತನಕ ಈ ಆಟ ಆಡ್ತಿರ್ತಾನೆ. ಆದರೆ ಯಾವಾಗ ಕೈ ಸೋತಿ ಇದು ಈಗ ಹಕ್ಕಿಗಳಿಗೆ ಆಕಾಶದಲ್ಲಿ ಸುಲಭ, ಮೀನುಗಳಿಗೆ ನೀರಿನಲ್ಲಿ ಸುಲಭ. ಆದರೆ ಇಲ್ಲಿ ಮನುಷ್ಯನಿಗೆ ಈ ನೀರಿನಲ್ಲಿ ಅಥವಾ ಈ ಆಕಾಶದಲ್ಲಿ ಅವುಗಳಂತೆ ಯಾವುದೇ ತಡೆ ಇಲ್ಲದೆ, ತೊಂದರೆ ಇಲ್ಲದೆ ಓಡಾಡುವುದು ಕಷ್ಟ. ಆದರೆ ಅದು ಗೊತ್ತಿಲ್ಲ ಅವನಿಗೆ, ಮಗ್ನನಾಗ್ಬಿಟ್ಟಿದ್ದಾನೆ. ಅಯ್ಯೋ ಇಲ್ಲಿ ಚೆನ್ನಾಗಿ ಆರಾಮಾಗಿರುತ್ತೆ, ಇದೇ ಸಂತೋಷ, ಇದಕ್ಕಿಂತ ಆಚೆ ಬೇರೆ ಒಂದು, ಇದಕ್ಕಿಂತ ಆಚೆ ಬೇರೆ ಸಂತೋಷದ ಬಗ್ಗೆ ಗೊತ್ತಿಲ್ಲ. ಎರಡನೇದು, ಇದೇ ಪರಮ ಸುಖ ತಾಣ ಅಂತ ಭಾವಿಸಿ ಇಲ್ಲೇ ದುಃಖ ಆದರೂ ಇದೇ ಪರವಾಗಿಲ್ಲ ಅನ್ನೋ ಥರ ಕೂತಿರ್ತಾನೆ. ಆದರೆ ನೋವನ್ನು ಅನುಭವಿಸ್ತಾನೆ ಇರ್ತಾನೆ. ಅದು ಪಾಪದ ಕರ್ಮಗಳ ರಾಶಿ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದು, ಅದು ಕರ್ಮಗಳ ಪ್ರಭಾವ ಆತನನ್ನು ನಿರಂತರ ಒಂದಾದ್ಮೇಲೆ ಎಳ್ಕೊಂಡು ಹೋಗ್ತಾನೆ ಇರುತ್ತೆ. ಅದರಿಂದಾಗಿ ಗೊತ್ತಾಗತ್ತೆ ಇದು ಬಿಡಿಸ್ಕೊಂಡು ಹೊರಗೆ ಬರಬೇಕು ಅಂತ. ಅಷ್ಟರಲ್ಲಿ ಏನೋ ಒಂದು ಸಣ್ಣ ಸುಖ ಸಿಗುತ್ತೆ, ಮತ್ತೆ ಅದಕ್ಕೆ ಅಂಟ್ಕೊಳ್ತಾನೆ. ಮತ್ತೆ ಗೊತ್ತಾಗುತ್ತೆ ಇಲ್ಲಲ್ಲ ಇರಬೇಕಾಯ್ತು, ಇದಲ್ಲ ನನ್ನ ಜೀವನ, ನನಗಿದು ಕಷ್ಟ ಕೊಡ್ತಾ ಇದೆ. ಅರ್ಥ ಮಾಡ್ಕೊಳ್ಳೋಷ್ಟರಲ್ಲಿ ಇನ್ನೊಂದು ಅನರ್ಥ ಏನೋ ಆಗೋಗಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಆಯಿತು, ಸರಿ ಹೋಯಿತು, ಸರಿ ಮಾಡ್ತಾ ಇದು ಮಾಡ್ಕೊಂಡಿದ್ದೇನೆ, ಮತ್ತೆ ಇಲ್ಲೇ ಇರಬೇಕು ಅಂತ ಅನ್ನಿಸುವಷ್ಟರಲ್ಲಿ ಮತ್ತೊಂದು ಸರ್ತಿ ನಿನ್ನೆ ಎಲ್ಲ ಸರಿ ಇತ್ತು, ಇವತ್ತು ನೋಡಿದ್ರೆ ಮತ್ತೆ ಅದೇ ಥರ ಆಗ್ಬಿಟ್ಟಿದೆ, ಮೊನ್ನೆ ಎಲ್ಲ ಆರಾಮಾಗಿತ್ತು, ಇವತ್ತು ನೋಡಿದ್ರೆ ಯಾಕೆ ಹೀಗೆ ಆಡ್ತಾರೆ ಅಂತ ಪ್ರತಿಯೊಬ್ಬರ ಬಗ್ಗೆನೂ ನಮಗೆ ಪ್ರಶ್ನೆನೇ. ನಾವು ಅಂದ್ಕೊಂಡಿರ್ತೀವಿ ಎಲ್ಲ ಸರಿ ಹೋಯಿತು, ಇನ್ಯಾವತ್ತೂ ಕೂಡ ಈ ಥರದ ಏನಂತಾರೆ ಸಸ್ಪೆನ್ಸ್ಗಳು, ಸರ್ಪ್ರೈಸ್ಗಳು ಬರಲ್ಲ ಅಂತ ಅಂದ್ಕೊಂಡು ನಾವು ಅದರ ಜೊತೆಗೆ ಸೇರ್ಕೊಂಡಿರ್ತೀವಿ. ಆದರೆ ಅದು ನಮ್ಮನ್ನು ಚೆನ್ನಾಗಿ ಆಟ ಆಡಿಸ್ತಾ ಇರುತ್ತೆ. ಈ ರೀತಿ ಬದುಕಿನ ಅಮೂಲ್ಯ ಸ್ಥಿತಿಗಳನ್ನು ನಾವು ಖುಷಿ ಅಂತ ಅನ್ನಿಸುವಷ್ಟರಲ್ಲಿ ಅದು ಮತ್ತೊಂದು ಸರ್ತಿ ದುಃಖಕ್ಕೆ ಕಾರಣ ಆಗುತ್ತೆ. ನಮ್ಮ ಸಹನೆ ಮೀರಿ ಆಕ್ರೋಶ ಹುಟ್ಟಿ ಒಂದು ದಿವಸ ಆಗುವಷ್ಟರಲ್ಲಿ ಮತ್ತೆ ನಾವು ಅಂಥದ್ದೇ ಅವ್ಯವಸ್ಥೆಯಲ್ಲಿ ಸಿಕ್ಕಿ ಹಾಕಿಕೊಳ್ತೇವೆ ಅನ್ನೋದು ಅದು ಸಂಸಾರಾರ್ಣವ ಅಂತ ಒಟ್ಟು ಈ ಶ್ಲೋಕದ ಅಭಿಪ್ರಾಯ. ಇಂಥದ್ರಲ್ಲಿ ಮಗ್ನನಾದ ನರರ ಪಾಪಗಳನ್ನು ಪರಿಹರಿಸುವ ಮತ್ತೊಬ್ಬ ವ್ಯಕ್ತಿ ಜಗತ್ತಿನಲ್ಲಿ. ವಿದ್ಯಾಪೀಠ.
ನಾನ್ಯ ಉದ್ಧರ್ತ, ಬೇರೆ ಉದ್ಧಾರ ಮಾಡುವ ಮತ್ತೊಬ್ಬ ಇಲ್ಲ ಅಂತ ಹೀಗೆ ನಿರೂಪಣೆ ಮಾಡಿ ಜಗನ್ನಾಥ ಅನ್ನುವ ಶಬ್ದವನ್ನು ಇಲ್ಲಿ ಮತ್ತೆ ಮತ್ತೆ ಬಳಸಿದ್ದಾರೆ. ಯಾಕೆಂದರೆ ಈ ಸಂಸಾರದ ವ್ಯವಸ್ಥೆಯ ಒಳಗೆ ಎಲ್ಲದಕ್ಕಿಂತ ದೊಡ್ಡ ವ್ಯಕ್ತಿತ್ವ ಇರುವಂಥವನು ಅವನೊಬ್ಬನೇ. ಈ ಸಂಸಾರದ ಎಲ್ಲ ತಾಪತ್ರಯಗಳನ್ನು ಪರಿಹರಿಸಲಿಕ್ಕೆ ಗೊತ್ತಿರುವ ಒಡೆಯ ಅವನೊಬ್ಬನೇ. ಅದರಿಂದಾಗಿ ಅಂಥ ಒಡೆಯನಾದ ಭಗವಂತನಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಂಡ್ರೆ ಮಾತ್ರ ನಾವು ಸುಖವಾಗಿ ಬಾಳಲಿಕ್ಕೆ ಸಾಧ್ಯ ಅನ್ನೋದನ್ನು ತಿಳಿಸುವ ದೃಷ್ಟಿಯಿಂದ ಈ ಶಬ್ದವನ್ನು ಪ್ರಯೋಗ ಮಾಡಿದರು. ನಾಣ್ಯ ಉದ್ಧರ್ತ, ನಮಗೇನು ಅಂದರೆ ಈಗ ಸಿಕ್ಕಾಕೊಂಡಿದ್ದೇವೆ ಅಂತ ಒಂದೇ ಸಮಸ್ಯೆ ಅಲ್ಲ, ಇದರಿಂದ ಪಾರಾಗುವ ಅವಸ್ಥೆಗಳನ್ನು ನಾವು ತಿಳ್ಕೊಂಡಿಲ್ಲ. ಅದಕ್ಕೋಸ್ಕರ ನಾಣ್ಯ ಉದ್ಧರ್ತ, ಇನ್ನೊಬ್ಬ ಉದ್ಧರ್ತ ಇಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅವನು ಪ್ರಭು, ಅವನು ನಾರಾಯಣ, ಅವನು ಸರ್ವಸಮರ್ಥ. ಒಂದೇ ನಿಮಿಷ. ಉದ್ಧರ್ತ, ಉದ್ಧರ್ತ ಅಂದ್ರೆ ಉದ್ಧರಿಸುವವನು ಅಂತ, ಉದ್ಧಾರ ಮಾಡುವವನು ಅಂತಂದ್ರೆ ಈ ಸಂಸಾರದಲ್ಲಿ ಮಗ್ನನಾಗದವ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ. ಉಳಿದವರೆಲ್ಲ ಮಗ್ನರಾದ್ರಿಂದಾಗಿ ಅವರು ಉದ್ಧಾರ ಮಾಡ್ಲಿಕ್ಕೆ ಸಮರ್ಥರಲ್ಲ ಅಂತ ಅರ್ಥ.
ಸರ್ಕಲ್ ಅಲ್ವಾ? ಇದು ನೆಡಗಲಪ್ಪ ಸರ್ಕಲ್ ರೈಟ್ ಅಲ್ಲ, ಇದೇ ಅಲ್ವಾ ನೆಡಗಲಪ್ಪ ಸರ್ಕಲ್ ಅಂತಾನೆ ಇದು?
ಮುಂದೆ ಹೋಗ್ಬೇಕು. ಸರಿ ಸರಿ, ಸರ್ಕಲ್ ಇರೋದು ಆ ಕಡೆ, ಇದು ಇನ್ನು ಇದು ಗಣಪತಿ ಗುಡಿ ಇದು.
ಇದೇ ನೆಡಗಲಪ್ಪ ಸರ್ಕಲ್. ಆ ಕಡೆ ಇನ್ನೂ ಹೋಗೋಣ.
ನಾನ್ಯೋದ್ಧರ್ತ, ನಾಣ್ಯ ಉದ್ಧರ್ತ ಅಂದ್ರೆ ಇದನ್ನು ಹೊರತುಪಡಿಸಿದ ಮತ್ತೊಬ್ಬ ವ್ಯಕ್ತಿ ಈ ಜಗತ್ತಿನಲ್ಲಿ ತಿಳಿದವನು ಅಂತಿಲ್ಲ, ಸಮರ್ಥ ಅಂತ ಇಲ್ಲ, ರಕ್ಷಕ ಅಂತ ಇಲ್ಲ. ಯಾಕೆಂದ್ರೆ ಉಳಿದವರು ಎಲ್ಲರೂ ಈ ಅಂಶ, ಈ ಪ್ರಪಂಚದ ವ್ಯವಸ್ಥೆಗೆ ತಮ್ಮನ್ನ ಒಪ್ಪಿಸಿಕೊಂಡವರು ಹೊರತು ಇದನ್ನ ಹೀಗೆ ನಡೆಸಬೇಕು ಅಂತ ತಿಳಿದು ಮಾಡುವವರಲ್ಲ. ಯಾಕೆ ಹೀಗಿದೆ ಅಂತ ಅನ್ನೋದಕ್ಕೆ ಅವ್ರ ಹತ್ರ ಉತ್ತರವಿಲ್ಲ. ಹಾಗಾಗಿ ನಾಣ್ಯ ಉದ್ಧರ್ತ, ಬೇರೆ ಯಾರು ಯಾಕೆ ಉದ್ಧಾರ ಮಾಡ್ಲಿಕ್ಕೆ ಆಗಲ್ಲ ಪೂರ್ತಿಯಾಗಿ ಅಂತಂದ್ರೆ, ಒಂದು ಪ್ರಭುತ್ವ ಬೇಕು, ಎರಡನೇದ್ದು ಅದರ ಬಗ್ಗೆ ಸರಿಯಾದ ತಿಳುವಳಿಕೆ ಬೇಕು. ನಾರಾಯಣ ಅಂತಂದ್ರೆ ಇಡೀ ಜಗತ್ತಿನ ಪ್ರತಿಯೊಂದರ ಬಗ್ಗೆಯೂ ಕೂಡ ಅರಿವಿನಿಂದ ಕೂಡಿದವನು. ನರಾಣಾಂ ಅಯನಂ, ನರರಿಗೆ ಆಶ್ರಯ, ನಾರಾಣಾಂ ಅಯನಂ, ಜ್ಞಾನಕ್ಕೂ ಆಶ್ರಯನಾಗಿದ್ದಾನೆ. ಇಡೀ ಜಗತ್ತಿನ ಎಲ್ಲದರ ಬಗ್ಗೆಯ ತಿಳುವಳಿಕೆ ಆತನಿಗೆ ಸ್ಪಷ್ಟವಾಗಿ ಇದೆ ಅನ್ನುವ ಕಾರಣದಿಂದ ಆತನನ್ನು ನಾರಾಯಣ ಅಂತ ಕರೀತಾರೆ. ಇಂತಹ ನಾರಾಯಣ ಪ್ರಭು ಬದುಕಿನ ನಮ್ಮೆಲ್ಲರ ಸೌಖ್ಯವನ್ನ ಸರ್ವಕಾಲದಲ್ಲೂ ನಡೆಸ್ತಾನೆ. ಅದರಿಂದಾಗಿ ಅವನಿಂದಲೇ ಉದ್ಧಾರ ಆಗಬೇಕು ಅನ್ನುವುದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮುಂದೆ.